ಇವತ್ತು ಏನು ನನ್ನ ಪಕ್ಷ ಅವಕಾಶ ಕೊಟ್ಟಿದೆ, ನನಗೆ ಸಹಕಾರ ಕೊಡಿ ಅಂತೇಳಿ ಅವರಿಗೆ ನಾನು ಮನವಿಯನ್ನು ಮಾಡ್ತೇನೆ.
Chikkaballapura ದಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸಲೇಬೇಕು ಅಂತೇಳಿ ಶತಾಯಗತಾಯ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಇದರ ನಡುವೆ ನಿಮ್ಮ ಗೆಲುವಿನ ನಿರೀಕ್ಷೆ ಹೇಗಿದೆ ಅಂತೇಳಿ, Chikkaballapura ನಿಮಗೇನು ಹೊಸದಲ್ಲ.
ಖಂಡಿತವಾಗಿಯೂ ನೋಡಿ, ಇವತ್ತು ಇತಿಹಾಸ ತೆಗೆದು ನೋಡಿದಾಗ ಒಮ್ಮೆ ಒಮ್ಮೆ ಮಾತ್ರ ಬಿ ಜೆ ಪಿ ಗೆದ್ದಿದೆ. ಆದರೂ ಕೂಡ ನನಗೆ ವಿಶ್ವಾಸ ಇದೆ. ಎಂಟು ಕ್ಷೇತ್ರಗಳಲ್ಲಿ ಎರಡು ಕ್ಷೇತ್ರದಲ್ಲಿ ನಮ್ಮ ಶಾಸಕರಿದ್ದಾರೆ. ಸ್ವಲ್ಪ ಮತಗಳಿಂದ Chikkaballapura ಮತ್ತು ಹೊಸಕೋಟೆಯನ್ನು ನಾವು ಸೋತಿದ್ದೇವೆ. ಹಾಗಾಗಿ ಸಮಬಲ ಇದೆ, ಸಮಬಲ ಇದೆ. ನಾವೆಲ್ಲ ಕೂಡ ಕಷ್ಟಪಟ್ಟು ಇವತ್ತು ಜೆ ಡಿ ಎಸ್ ಮೈತ್ರಿ ಆಗಿರುವಂಥದ್ದು ಭಾಳ ದೊಡ್ಡ ಶಕ್ತಿ ನಮಗೆ ಬಂದಿದೆ. ಪೂರಕ ವಾತಾವರಣ ಇದೆ, ಮೋದಿಯವರ ನಾಮಬಲ ಇದೆ. ಇವತ್ತು ಬಿ ಜೆ ಪಿಗೆ ತನ್ನದೇ ಆದಂಥ ಶಕ್ತಿ ಮತ್ತು ಜನರ ಪ್ರೀತಿಯನ್ನು ಸಂಪಾದನೆ ಮಾಡಿದೆ. ಹಾಗಾಗಿ ಇವೆಲ್ಲ ಪೂರಕವಾದಂಥ ವಾತಾವರಣ ಮತ್ತು ನಾನು ಕೂಡ ಎರಡೂ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ,
ಪ್ರಭಾಕರ್ ಹುಳಿಯಾರ್ ಕೇವಲ ಹತ್ತು ಗುಂಟೆಯಲ್ಲಿ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಆರೋಗ್ಯ ಸಚಿವನಾಗಿ ನಾನು ಕೆಲಸ ನಿರ್ವಹಿಸಿರುವಂಥದ್ದು, ಒಬ್ಬ ರೈತನಾಗಿ ಇವತ್ತು ಅರವತ್ತೈದು ಕೆರೆಗಳ ನೀರು ತುಂಬಿಸಿರುವಂಥದ್ದು. ಇವತ್ತು ಬೆಂಗಳೂರಿನಲ್ಲಿ ಕೆಲವು ಕಡೆ ನೀರಿಲ್ಲ, ಆದರೆ Chikkaballapura ಜಿಲ್ಲೆಯಲ್ಲಿ ನೀರಿದೆ ಅಂತಂದರೆ ಅದಕ್ಕೆ ನಾನು ಪ್ರಾಮಾಣಿಕತೆ, ನಾನು ಅದನ್ನು ನೀರನ್ನು ತುಂಬಿಸುವಂಥ ಕೆಲಸ ನಾನು ಮಾಡಿದ್ದೇನೆ. ವೈದ್ಯಕೀಯ ಕಾಲೇಜ್ ತಂದಿದ್ದೀನಿ. ಪ್ರತಿ ನಗರದಲ್ಲಿ ಒಂದು ಆಸ್ಪತ್ರೆಯನ್ನು ಇವತ್ತು ಎಸ್ಟಾಬ್ಲಿಷ್ ಮಾಡುವಂಥ ಕೆಲಸ ಮಾಡಿದ್ದೇವೆ. ಹಾಗಾಗಿ ನಮ್ಮದೇ ಆದಂಥ ಮೂಲಭೂತ ಸೌಕರ್ಯಗಳು ಎಲ್ಲ ವಿಷಯಗಳಲ್ಲಿ, ಅಂದರೆ ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ಒಂದು ಮಾದರಿ ಒಬ್ಬ ಮಂತ್ರಿಗಳು ಹೇಗೆ ಮಾಡಬೇಕು ಆ ರೀತಿಯಲ್ಲಿ ಪ್ರತಿ ಕ್ಷೇತ್ರಕ್ಕೂ ಗಮನ ಕೊಟ್ಟು ಕೆಲಸ ಮಾಡಿದ್ದೇನೆ. ಅದರಲ್ಲಿ ನಮ್ಮ ಅತ್ಯಂತ ಹಿರಿಯರು ಎಂ ಟಿ ಬಿ ನಾಗರಾಜಣ್ಣವರ ಸಹಕಾರ, ಅವರ ಆಶೀರ್ವಾದ ಅವು ಅದು ಕೂಡ ಇದೆ. ಮತ್ತು ಅವರ ಅಪಾರವಾದಂಥ ಅನುಭವ ಕೂಡ ಈ ಚುನಾವಣೆಯಲ್ಲಿ ನನಗೆ ಸಹಕಾರ ಆಗುತ್ತೆ. ಯುವಕರು, ಯುವ ಘಟಕದ ಅಧ್ಯಕ್ಷರು ಧೀರಜ್ ಮುನ್ರಾಜುರವರು ಕೂಡ ಇದ್ದಾರೆ. ಹೀಗೆ ಒಂದು ಸಮತೋಲನ ಇರತಕ್ಕಂಥ ತಂಡ ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿದೆ. ಅದಕ್ಕೆ ಪೂರಕವಾಗಿ ಜೆ ಡಿ ಎಸ್ನ ಎಲ್ಲ ಮಾಜಿ ಶಾಸಕರುಗಳು, ಮುಖಂಡರುಗಳು, ಮಾನ್ಯ ಮಾಜಿ ಪ್ರಧಾನಿಗಳು, ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣವರು ಕೂಡ ಬಂದು ಮತಯಾಚನೆಯಲ್ಲಿ ಪಾಲ್ಗೊಳ್ಳೋರಿದ್ದಾರೆ. ಹಾಗಾಗಿ ನನಗೆ ಭಾಳ ವಿಶ್ವಾಸ ಇದೆ. ನೂರಕ್ಕೆ ನೂರು Chikkaballapura ಕ್ಷೇತ್ರ ಬಿ ಜೆ ಪಿ ಅಂದರೆ ಎನ್ ಡಿ ಎ ಅಭ್ಯರ್ಥಿಯಾಗಿ ನಾನು ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ.
Thank you sir. ಇದಿಷ್ಟು ಡಾಕ್ಟರ್ K sudhakar ಅವರ ಮತಕ್ಕೆ.